ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಈಗ ಆ, ನಾನು ನ- ಯಾರೋ ಒಬ್ರು ಎಕ್ಸ್ ವೈ ಝೆಡ್ ಒಂದು ಪರ್ಸನ್ ಅಂತೇಳಿ ಫಸ್ಟ್ ಫಸ್ಟ್ಗೆ ಬಂದು ಗಾಡಿ ಹಾಕೋದು ಬೇಡ ಅಂತ ನನ್ನ ಅಭಿಪ್ರಾಯ.
ಹಾಂ
ಸೊ ನಿಮ್ ತರಾನೇ ಎಕ್ಸ್ಪೀರಿಯನ್ಸ್ ಆಗ್ಬೇಕು ಅಂತ ಏನಾದ್ರು ಸೆಕೆಂಡ್ಸ್ ಅಲ್ಲಿ ಗಾಡಿ ಹಾಕ್ತೀನಿ, ಸೆಕೆಂಡ್ಸ್ ಅಲ್ಲಿ ಹಾಕೊಂಡು ಆ, ಒಂಚೂರು ಟ್ರೈನಿಂಗ್ ತಗೊಂಡು ಒಂಚೂರು ಎಕ್ಸ್ಪೀರಿಯನ್ಸ್ ತಗೊಂಡು ಮುಂದಕ್ಕೆ ಬರ್ತೀನಿ ಅಂದ್ರೆ ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ ನಿಮ್ ಎಕ್ಸ್ಪೀರಿಯನ್ಸ್?
ಸ್ವಾಮಿ, ನಾನು first of all second hand ಗಾಡಿಗಳಿಗೆ ತಗೋಬೇಡ್ರಿ ಅಂತಾನೆ ಹೇಳ್ತೀನಿ.
ಹ್ಮ್.
ಅದಕ್ಕೂ ಮೀರಿ ನಾನು ತಗೊಂತೀನಿ ಅಂದ್ರೆ ತಗೋಬೋದು ಸ್ವಾಮಿ, ಯಾಕಂದ್ರೆ ಅದು ಅವ್ರವ್ರ ರೆಸ್ಪಾನ್ಸಿಬಿಲಿಟಿ, ಅವ್ರವ್ರ ರಿಸ್ಕ್ ಅದು.
ಓಕೆ, ಅಂದ್ರೆ ಏನ್ ರಿಸ್ಕ್ ಆಗ್ಬೋದು ಸರ್ ಅದರಿಂದ ಸೆಕೆಂಡ್ಸ್ ಗಾಡಿ ತಗೊಂಡ್ರೆ?
ಸೆಕ್ ಅಂದ್ರೆ ಯಾವಾಗ ಕೆಲ್ಸಕ್ಕೆ ಬರುತ್ತೋ ಹೇಳಕ್ಕಾಗಲ್ಲ ಸ್ವಾಮಿ ಗಾಡಿಗಳು.
ಓಕೆ, ಅಂದ್ರೆ ಲೈಕ್ ಏನಾದ್ರು ಡ್ಯೂಟಿ ಮಾಡುವಾಗ ಪ್ರಾಬ್ಲಮ್ ಆಗುತ್ತೆ ಅಂತನಾ?
ಹೌದು ಹೌದು, ಪ್ರಾಬ್ಲಮ್ ಆಗೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಓಕೆ, ನೀವು ಆ ಥರ ಏನಾದ್ರು ಫೇಸ್ ಮಾಡಿದೀರಾ ನಿಮ್ಮ ಎಕ್ಸ್ ಅಲ್ಲ, ಸೆಕೆಂಡ್ಸ್ ಅದೇ.
ನಮ್ಮ ಗಾಡೀಲಿ ಏನೂ ಆಗಿಲ್ಲ ಸ್ವಾಮಿ. ನಮ್ಮ ಫ್ರೆಂಡ್ಸ್ ಇದ್ದಾರೆ ಸ್ವಾಮಿ, ಪ್ರೆಸೆಂಟ್ ಇವಾಗಲೂ ಇದ್ದಾರೆ.
ಓಕೆ, ಏನೆಲ್ಲ ಫೇಸ್ ಮಾಡ್ತಾರೆ ಸೆಕೆಂಡ್ಸ್ ಅಲ್ಲಿ ತಗೊಂಡು?
ಏನಕ್ಕೆ ತಗೊಂಡೆ ಅಂತೇಳಿ. ಇವಾಗ ಲೈಕ್ ಅವರಿಗೆ ನಮ್ಮ ಥರ ಟಾರ್ಕ್ ಸಿಗ್ತಿಲ್ಲ, ಅವರಿಗೆ ಪಿಕಪ್ ಸಿಗ್ತಿಲ್ಲ ಸ್ವಾಮಿ.
ಓಕೆ
ಮತ್ತೆ ಲೋಡ್ ಜಾಸ್ತಿ ಎಳೆಯಲ್ಲ ಗಾಡಿಗಳು.
ಓಕೆ
ಹಾಂ, ಯಾವಾಗ ಬೇಕಂದ್ರೆ ಅಲ್ಲಿ ಸೆಂಟ್ರಲ್ ರೋಡಲ್ಲೇ ನಿಂತ್ಕೊಂಡ್ಬಿಡುತ್ತೆ.
ಓಕೆ ಓಕೆ
ಇಂಜಿನ್ ಹೀಟ್ ಪ್ರಾಬ್ಲಮ್ಮು ಎಲ್ಲ ಈ ಥರ ಎಲ್ಲ ಪ್ರಾಬ್ಲಮ್ ಬರುತ್ತೆ ಸ್ವಾಮಿ.
ಓಕೆ ಅಂದ್ರೆ ಇದು
ಅದಕ್ಕೆ ನಾನು ಸೆಕೆಂಡ್ ಯಾರಿಗೂ ಸಜೆಷನ್ ಮಾಡಲ್ಲ ಸೆಕೆಂಡ್ ಹ್ಯಾಂಡ್ ಗಾಡಿಗಳನ್ನ.
ಸೆಕೆಂಡ್ಗೆ ಹಾಕೋದೇ ಬೇಡ ಅಂತ. ಓಕೆ, ಇನ್ ಕೇಸ್ ಏನಾದ್ರು ಯಾರ ಹತ್ರದ್ರು ಒಬ್ರು ಡ್ರೈವರ್ ಕೆಲಸ ಮಾಡಿದ್ರು ಇದು ಮಾಡ್ತೀನಿ ಆ ಥರ ಇದಾರ?
ಅಂದರೆ ಅರ್ಥ ಆಗಲಿಲ್ಲ ಸ್ವಾಮಿ.
ಈಗ ಫಾರ್ ಎಕ್ಸಾಂಪಲ್ ಯಾರ್ದೋ ಒಬ್ರು ಗಾಡಿಯಲ್ಲಿ ಆ ಡ್ರೈವರ್ ಆಗಿ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ತಗೊಂಡು ಅದಾದ್ಮೇಲೆ ನೆಕ್ಸ್ಟ್.
ಹೌದು ಸ್ವಾಮಿ, ಹೌದು ಸ್ವಾಮಿ, ಅದು ಮಾಡ್ಬೋದು.
ಓಕೆ, ಅದೆಲ್ಲ ಹೆಂಗೆ ಅದು ಅದು ಏನ್ ಪೇ ಮಾಡ್ತಾರೆ, ಏನ್ ಚಾರ್ಜಸ್?
ಆ ಬೆಂಗಳೂರಲ್ಲಿ ಬೇಜಾನ್ ಜನ ಡ್ರೈವರ್ಗಳು ಇದ್ದಾರೆ ಸ್ವಾಮಿ.
ಓಕೆ
ಬರ್ತೀನಂದ್ರೆ ತುಂಬಾ ಜನ ಡ್ರೈವರ್ಗಳು ಬಂದವರಿಗೆಲ್ಲ ಕೆಲಸ ಇದೆ ಬೆಂಗಳೂರಲ್ಲಿ. ಏನೋ ಅವ್ರಲ್ಲಿ ಎಕ್ಸ್ಪೀರಿಯನ್ಸ್ ತಗೊಂಡು ಬೇಕಾದ್ರೆ ಅವು ಅದಾದ್ಮೇಲೆ ಧೈರ್ಯ ಬಂತು ಅಂದ್ರೆ ನಾನು ಮಾಡ್ಬೋದು, ಇದ್ರಲ್ಲಿ ಉಳಿಯುತ್ತೆ ನನಗೆ ಅಂತ ಅವರಿಗೆ ಒಂದು ಧೈರ್ಯ ಇತ್ತಂದ್ರೆ ಗಾಡಿ ಯಾರು ಮಾಡ್ಬೋದು ಸ್ವಾಮಿ.
ಓಕೆ ಸೊ ಹ್ಮ್ ಹ್ಮ್ ಓಕೆ, ಈಗ ಸುಮ್ಮನೆ ನಾನು ಸುಮಾರು ಕಡೆ ನಾನ್ ನೋಡ್ದಂಗೆ ಆ, ಈಗ ಲಾಸ್ಟ್ ಟೈಮ್ ಒಂದಷ್ಟು ವಿಡಿಯೋಸ್ ಎಲ್ಲ ಕೇಳಿದೀನಿ, ಒಂದಷ್ಟರಿಗೆ ಎಲ್ಲಾದ್ರೂ ಕೇಳಿದ್ರೆ ಆರ್ಡರ್ಸ್ ಇಲ್ಲ ಪೋರ್ಟ್ರಲ್ಲಿ, ಪೋರ್ಟ್ರಲ್ಲಿ ವರ್ಕ್ ಮಾಡೋಕ್ಕೂ ಆಗಲ್ಲ, ಪರ್ಸನಲ್ ಆಗಿ ಈ ಬೆಂಗಳೂರಲ್ಲಿ ಈ ಟ್ರಾಫಿಕ್ ಅಲ್ಲಿ ಗ- ಹೊಸ ಗಾಡಿ ತಗೊಬಂದು ಮಾಡೋದು ತುಂಬಾ ರಿಸ್ಕ್ ಅಂತಾರೆ, ಏನಂತೀರ ಅದಕ್ಕೆ?
ಹೌದು ಸ್ವಾಮಿ, ಅವ್ರು ಹೇಳಿರೋದು ಕರೆಕ್ಟ್.
ಓಕೆ
ಯಾಕಂದ್ರೆ ಈ ಟ್ರಾಫಿಕ್ ಅಲ್ಲಿ ಮಾಡೋಕ್ಕಾಗಲ್ಲ. ಇವಾಗ ನಾವೇನು ಸೇವಿಂಗ್ಸ್ ಒಂದು ತರ್ಟಿ ಫೋರ್ಟಿ ತೌಸಂಡ್ ಉಳ್ಸೋಣ ಅನ್ಕೊಂತೀವಲ್ವಾ, ಯಾರೋ ಬಂದು ಹಿಂದ್ಗಡೆಯಿಂದ ಗುದ್ದೋದು ಅಥವಾ ನಾವೇ ಏನೋ ಮಿಸ್ ಬೈ ಯಾರಿಗಾದ್ರೂ ಟಚ್ ಆಗೋದು. ಇವಾಗ ಅವತ್ತು ಒನ್ ಡೇದ ಅರ್ನಿಂಗ್ಸ್ ಆಗಿ ಹೋಗ್ಬೋದು, ಇಲ್ಲ ಒಂದು ಮಂತ್ಲಿ ಅರ್ನಿಂಗ್ಸ್ ಹೋಗ್ಬೋದು, ಅವೆಲ್ಲ ಹೇಳೋಕ್ಕಾಗಲ್ಲ.
ಓಕೆ,
ಬಟ್ ಡ್ರೈವಿಂಗ್ ಫೀಲ್ಡಿಂಗ್ ಬಂದಿದ್ದೇನೆ ಅಂದಮೇಲೆ, ಬಿಸ್ನೆಸ್ಸಿಗೆ ಬಂದಿದ್ದೀನಿ ಅಂದಮೇಲೆ ಪ್ರಾಫಿಟ್ಟು ಲಾಸು ಇವೆಲ್ಲ ಎರಡು ಇರುತ್ತೆ ಸ್ವಾಮಿ.
ಎರಡು
ಅದು ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಆದಷ್ಟು ನಾವು ಡ್ರೈವರ್ಗಳಾಗಲಿ ನಿಧಾನಕ್ಕೆ ಹೋಗ್ಬೇಕು.
ಹುಷಾರಾಗಿ.
ಹೌದು ಸ್ವಾಮಿ.
ಅಂದ್ರೆ ನಿಮ್ಗೆ ಏನಾದ್ರು ಆತರ ಎಕ್ಸ್ಪೀರಿಯನ್ಸ್ ಆಗಿದೆಯಾ ನಿನ್ನ ಅಂದ್ರೆ ಈ ಒಂದು ನಿಮ್ ಗಾಡಿಯಲ್ಲಿ ಆಗಿರ್ಬೋದು, ಇಲ್ಲಾಂದ್ರೆ ನೀವು ಬೇರೆ ಗಾಡಿಯಲ್ಲಿ ಮಾಡ್ತಿರಲ್ಲ ಅವಾಗ?
ರೀಸೆಂಟಾಗಿ ಕೆ ಆರ್ ಮಾರ್ಕೆಟ್ ಫ್ಲೈಓವರ್ ಮೇಲೆ ಆಗಿದೆ ಸ್ವಾಮಿ ನನಗೆ.
ಏನ್ ಏನಾಯ್ತು, ಹೆಂಗೆ ಇದು ಎಕ್ಸ್ಪೀರಿಯನ್ಸ್?
ನಾನು ಇಂಡಿಕೇಟ್ ಆಗಿ ಟರ್ನ್ ತೊಗೊಂತಿದ್ದೆ, ಬಂದು ಇಲ್ಲಿ ಬಂಪರಿಗೆ ಅವನೇ ಉಜ್ಕೊಂಡು ಹೋಗ್ಬಿಟ್ಟ.
ಓಕೆ ಓಕೆ
ಆಮೇಲೆ ಅವ್ನು ನೋಡೋಗ್ತಿದ್ದ, ನಾವೇ ಹಿಡಿದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿಸಿ ಎಲ್ಲ ಕ್ಲಿಯರ್ ಮಾಡಿದ್ವಿ.
ಓಕೆ ಏನೇನು ಏನೇನಾಯ್ತು ನಿಮ್ ಅವ್ರ ಗಾಡಿ ಪ್ರಾಬ್ಲಮ್ ಆಗಿದೆ?
ನಮ್ಮ ಗಾಡಿಗೆ ಏನಾಗಿರ್ಲಿಲ್ಲ ಸ್ವಾಮಿ, ಅವ್ರ ಗಾಡಿ ಸ್ಕ್ರಾಚ್ ಆಗಿತ್ತು.
ಓಕೆ,
ಆದರೂ ಅವ್ರು ಹೋಗ್ತಿದ್ರು, ನಾವೇ ಹಿಡಿದು ಏನಕ್ಕೆ ಹಿಂಗೆ ಮಾಡಿದೆ ಅಂತೇಳಿ, ಇಲ್ಲ ನನಗೆ ಟೈಮ್ ಆಗಿದೆ ಅಂತೇಳಿ ಅವರೇ ಹೋದ್ರು ಸ್ವಾಮಿ.
ನಮ್ಮ ಈ ನಮ್ಮ ಗಾಡಿಗೆ ಏನಾಗಿಲ್ಲ ಸ್ವಾಮಿ, ಬಂಪರ್ ಟಚ್ ಆಗಿದೆ ಸರ್.
ಅವರೇ ನಿಮ್ ಗಾಡಿಗೆ ಏನೋ ಸದ್ಯಕ್ಕೆ ಏನು ಪ್ರಾಬ್ಲಮ್ ಆಗಿಲ್ಲ, ಬಂಪರ್ ಟಚ್ ಆಗಿದೆ.
ಹಾಂ sir.
Okay, so driving field ಅನ್ನೋದೇ ಈಗ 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 ಹೆಂಗಾಗ್ಬಿಟ್ಟಿದೆ ಅಂದ್ರೆ ಡ್ರೈವಿಂಗ್ ಫೀಲ್ಡ್ ಆಗಲಿ, ಡೆಲಿವರಿ ಫೀಲ್ಡ್ ಆಗಲಿ, ಆಟೋ ಡ್ರೈವರ್ ಆಗಲಿ, ಯಾವುದೇ ಆಗಲಿ ರಿಸ್ಕ್ ಅದು.
ಹೌದು ಸರ್.
ಸಿ ಹೆಂಗಂದ್ರೆ ಯಾವಾಗ ಏನಾಗುತ್ತೋ ಗೊತ್ತಾಗಲ್ಲ. ಈ ಗಾಡಿ ನಿಲ್ಸಿದೀವಿ, ಇಲ್ಲಿಂದ ಮುಂದಕ್ಕೆ ಹೋದ್ರೆ ಏನ್ ಹೇಳೋದು, ಅದೆಲ್ಲ ಲೈಫ್ ಹಂಗೆ.
ಹೌದು
ಬಟ್ ಬೆಂಗಳೂರಲ್ಲಿ ಈ ಟ್ರಾಫಿಕ್ ಅಲ್ಲಿ ಈ ಗಾಡಿನ ಓಡಿಸೋದು, ನಮ್ ಟೂ ವೀಲರ್ ಓಡ್ಸಕ್ಕೆ ನಮ್ಗೆ ಜೀವನ ಒಂಥರ ಅನ್ಸ್ಬಿಟ್ಟಿದೆ, ಯಪ್ಪ ಸಾಕಪ್ಪ ಮನೆಗೆ ಹೋದ್ರೆ ಅಂತ. ನಿಮ್ಗೆ ಹೆಂಗಿದೆ ಅಂದ್ರೆ ನೀನ್ ಅದು ಓಡಿಸಿದ್ಯಲ್ಲ, ಸೊ ಟೂ ವೀಲರ್ ಓಡಿಸ್ಕೊಂಡು ಡ್ಯೂಟಿ ಮಾಡಿದ್ಯಾ, ಇದನ್ನು ಓಡಿಸಿದ್ಯಾ?
ಹೌದು ಸ್ವಾಮಿ, ಟೂ ವೀಲರ್ ಓಡಿಸಿದೀನಿ. ಇವಾಗ ಟೂ ವೀಲರ್ ಓಡಿಸ್ಬೇಕಂದ್ರೆ ಆಗಲ್ಲ ಸ್ವಾಮಿ. ಇವಾಗ ನಾನು ಊರಿಗೆ ಹೋದ್ರು ಬೇರೆಯವ್ರಿಗೆ ಕೊಡ್ತೀನಿ, ಊರಲ್ಲಿ ಹೊಡೆಯಲ್ಲ ನಾನು ಟೂ ವೀಲರ್ ಆಕ್ಚುಲಿ.
ಓಕೆ, ಕಷ್ಟ ಆಗುತ್ತಾ? ಏಕೆ?
ಯಾಕಂದ್ರೆ ಇವಾಗ ಟೂ ವೀಲರ್ ಹೊಡೆದು ನಾನು ತುಂಬಾ ದಿನಗಳಾಗ್ಬಿಟ್ಟಿದೆ, ಆಗಲ ಆಲ್ಮೋಸ್ಟ್ ಒನ್ ಇಯರ್ ಹತ್ತತ್ರ ಆಗ್ಬಿಟ್ಟಿದೆ.
ಹಾ ಹಾ ಓಕೆ.
ಈ ಗಾಡಿ ನೋಡಿದ್ದೀನಿ, ಇನ್ನು ಫೋರ್ ವೀಲರ್ ಡ್ರೈವ್ ಮಾಡ್ತೀನಿ, ಇಲ್ಲ ಇದಕ್ಕೂ ದೊಡ್ಡ ಗಾಡಿಗಳು ಡ್ರೈವ್ ಮಾಡ್ತೀನಿ. ಟೂ ವೀಲರ್ ಮಾತ್ರ ಇವಾಗ ಜಾಸ್ತಿ ಟಚ್ ಇಲ್ಲ.
ಯಾವ್ದು ಕಷ್ಟ ನೀ ಅಂದ್ರೆ ಲೈಕ್ ಬೆಂಗಳೂರಲ್ಲಿ ಓಡ್ಸಕ್ಕೆ ಈ ಗಾಡಿ ಎಷ್ಟು ಕಷ್ಟ ಆಗುತ್ತೆ ನಿಮ್ಗೆ?
ತುಂಬಾ ಕಷ್ಟ ಆಗುತ್ತೆ ಸ್ವಾಮಿ. ಆ, ಹೆಂಗಂದ್ರೆ ಕೆಲವರು ಲೋಕಲ್ಗಳು ಇರ್ತಾರೆ, ಅವರಿಂದ ತೊಂದರೆಗಳಾಗುತ್ತೆ.
ಹ್ಮ್
ಮತ್ತೆ ಕೆಲವರು ಡ್ರಿಂಕ್ ಅಂಡ್ ಡ್ರೈವ್ ಮಾಡ್ತಿರ್ತಾರೆ, ಅವರಿಂದನೂ ತೊಂದರೆ ಆಗುತ್ತೆ. ಅವ್ರದ್ದೇ ತಪ್ಪಿದ್ರು ನಮ್ಮ ಮೇಲೆ ತಪ್ಪು ಹೊರ್ಸೋ ತರ ಮಾಡ್ತಾರೆ.
ಓಕೆ,
ಇನ್ನೊಂದು ಮೇನ್ ಬಂದು ಪಾಸಿಂಗ್ ನೋಡಿ ಜಾಸ್ತಿ ತಕರಾರು ಮಾಡೋರು ಜಾಸ್ತಿ ಜನ ಇದ್ದಾರೆ ಬೆಂಗಳೂರಲ್ಲಿ.
ಲೋಕಲ್ ಪಾಸ್ ಅಲ್ಲ ಇದು ಅಂತ.
ಹೌದು, ಅವಾಗ ನಾವು ಸ್ವಲ್ಪ ರೋಪ್ ಹೊಡೆದ್ರೆ ಸುಮ್ಮನೆ ಆಗ್ತಾರೆ ಅವರು.
ಓಕೆ, ಹಾ ಸುಮ್ಮನೆ.
ಹೌದು ಸ್ವಾಮಿ.
ಓಕೆ, ಅಂದ್ರೆ ಈಗ ಬಟ್ ಆದ್ರೂ ಕೂಡ ಇದು ಇವೇ ಕಷ್ಟ ಅಲ್ವಾ, ಬ್ರೇಕ್ ಆಗ್ಬೇಕು ಈ ಟ್ರಾಫಿಕ್ ಅಲ್ಲಿ ಇವೇ ಕಷ್ಟ ಅಲ್ಲ
ಹೌದು ಸ್ವಾಮಿ. ಲೆಫ್ಟ್ ಹ್ಯಾಂಡ್ ಯಾವಾಗ ಏನಾಗುತ್ತೆ ಹೇಳಕ್ಕಾಗಲ್ಲ ನಮ್ದು.
ಹೆಂಗ್?
ಯಾಕಂದ್ರೆ ಡೈಲಿ ಕ್ಲಚ್ ತುಳಿತಾನೆ ಇರ್ಬೇಕು ಟ್ರಾಫಿಕ್ ಅಲ್ಲಿ, ಪ್ರತಿಯೊಂದು ನಿಮಿಷಕ್ಕೂ ಒಂದೊಂದು ಟ್ರಾಫಿಕ್ ಸಿಗುತ್ತೆ ಅನ್ಕೊಂಡ.
ಓಕೆ,
ಅವಾಗ ಕ್ಲಚ್ ತುಳಿತಾ ತುಳಿತಾ ನಮ್ ಕಾಲ್ ಫುಲ್ ನೋವು ಬಂದ್ಬಿಡುತ್ತೆ. ನೈಟ್ ಮಲ್ಕೋಬೇಕಾದ್ರೆ ಫುಲ್ ಪೇನ್ ಇರುತ್ತೆ.
ಯಾವಾಗಾದ್ರೂ ಅನ್ಸಿದ್ಯಾ ಸುಮ್ನೆ ಯಾಕಪ್ಪ ಇದೆಲ್ಲ, ಇದು ಬಿಟ್ಟು ಬೇರೆ ಏನಾದ್ರು ಕೆಲಸ ಮಾಡೋಣ ಅಂತ?
ಕೆಲವೊಂದ್ಸತಿ ಅನ್ಸುತ್ತೆ ಸ್ವಾಮಿ, ಬಟ್ ನನ್ ಕಂಡಿರೋ ಕನ್ಸುಗಳು ಏನಿದಾವಲ್ಲ ಅದ್ರ ಮುಂದೆ ಇಲ್ಲ, ನಾನು ಮಾಡೇ ಮಾಡ್ತೀನಿ, ಮಾಡ್ಲೇಬೇಕು ಅಂತ ಅನ್ಸ್ಕೊಳ್ತೀನಿ.
ಸೂಪರ್. ಸೊ ಓಕೆ, ಅಂದ್ರೆ ಕಷ್ಟ ಅಂದ್ರೆ ಏನ್ ಕ- ಅಂದ್ರೆ ಈ ಈಗ ನಮ್ಗೆ ಟೂ ವೀಲರ್ ಅಲ್ಲಿ ಕೆಲಸ ಮಾಡಕಂದ್ರೆ ಸಿ ಟ್ರಾಫಿಕ್ ಅನ್ನೋದು ಬಿಟ್ರೆ ನಮ್ಗೆ ಓಕೆ, ಬಟ್ ಈ ಗಾಡಿಯಲ್ಲಿ ನಿಮ್ಗೆ ಡ್ರೈವ್ ಮಾಡೋದಕ್ಕೆ ಕಷ್ಟ ನನಗೆ ಅಂದ್ರೆ ಏನಂದ್ರು ಅಂದ್ರೆ ಟ್ರಾಫಿಕ್ ಅಲ್ಲಿ ಗಾಡಿ ಓಡಿಸೋದು ಬಿಟ್ಟು ನಿಮ್ಗೆ ಬೇರೆ
ಸ್ವಾಮಿ ಕಷ್ಟ ಅಂತ ಅಂದ್ರೆ ಕೆಲವೊಂದ್ಸತಿ ಬಾಡಿಗೆ ಸಿಗಲ್ಲ, ಅದೇ ಕಷ್ಟ ಆಗುತ್ತೆ ನಮ್ಗೆ. ಬಾಡಿಗೆ ಸಿಗಲ್ಲ.
ಓಕೆ
ಅದೇ ಯಾಕೆ ಬಾಡಿಗೆ ಸಿಗಲ್ಲ ಅಂದ್ರೆ, ಆ, ಇವಾಗ ಬಜಾರ್ ಎಲ್ಲ ಕಮ್ಮಿ ಆಗ್ಬಿಟ್ಟಿದೆ. ಆ, ಇವಾಗ ಒಬ್ರು ಇನ್ವೆಸ್ಟ್ ಮಾಡೋರು ಇರ್ತಾರೆ ಅನ್ಕೊಳ್ಳಿ, ಅವರಿಗೆ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಗೊತ್ತಿರಲ್ಲ, ಏನೂ ಗೊತ್ತಿರಲ್ಲ, ಅಮೌಂಟ್ ಮಾತ್ರ ಇರುತ್ತೆ ಅವ್ರ ಹತ್ರ. ಇನ್ವೆಸ್ಟ್ ಮಾಡ್ಬಿಡ್ತಾರೆ, ಒಂದ್ ಕಂಪ್ನಿಗೆ ಅಟ್ಯಾಚ್ ಮಾಡ್ತಾರೆ. ಆ ನಾಲ್ಕು ದಿನ ಡ್ರೈವರ್ ಬರ್ತಾರೆ, ಅವಾಗ ಮಾರ್ಕೆಟ್ ಡೌನ್ ಆಗ್ಬಿಡುತ್ತೆ, ಅವ್ರು ಕಮ್ಮಿಗೆ ಅಟ್ಯಾಚ್ ಮಾಡ್ಕೊಂತಾರೆ.
ಓಕೆ
ಲೈಕ್ ಇವಾಗ ನಮಗೆ ಒಂದು ಅರವತ್ತು ಸಾವಿರ ನಾವು ಕೇಳ್ತಿದೀವಿ ಅಂದ್ರೆ ದುಡ್ಡಿರೋ ನಾಲ್ಕು ಗಾಡಿ ಬಿಡ್ತಾನೆ, ನನಗೆ ಐವತ್ತು ಸಾವಿರ ಕೊಡಿ ಅಂತ ಹೇಳಿ.
ಹ್ಮ್
ಅವಾಗ ಏನಾಗುತ್ತೆ ಅಂದ್ರೆ ಮಾರ್ಕೆಟ್ ಡೌನ್ ಆಗುತ್ತೆ.
ಓಕೆ
ಆ ನಾ ನಾಲ್ಕು ದಿನ ಡ್ರೈವರ್ ಬರ್ತಾನೆ, ನಾಲ್ಕು ಐದನೇ ದಿನ ಬರಲ್ಲ ಅವನು. ಅವಾಗ ಅವನ ಗಾಡಿಯಿಂದ ನಮ್ಮ ಗಾಡಿ ಎಲ್ಲ ಲಾಸ್ ಆಗುತ್ತೆ ಸ್ವಾಮಿ. ಆ ಥರ ಆಗ್ತಿದೆ, ತುಂಬಾ ತೊಂದರೆಗಳು ಆಗ್ತಿದೆ ನಮಗೆ ಇವಾಗ.
ಓಕೆ, ಈಗ ನೀವು ಹೇಳಿರೋ ತರನೇ ಎಲ್ಲ ಬಿಸ್ನೆಸ್ ಆಗಲಿ ಇಲ್ಲಾಂದ್ರೆ ಏನೇ ಮಾಡಿದ್ರು ಕಾಂಪಿಟೇಷನ್ ಕಾಮನ್ ಆಗ್ಬೋದು.
ಹೌದು ಸರ್,
ಸೊ ಈ ಒಂದು ಇದರಲ್ಲಿ ಕಾಂಪಿಟೇಷನ್ ಹೆಂಗಿದೆ ನಿಮ್ಗೆ?
ನಮ್ಮಲ್ಲಿ ಕಾಂಪಿಟೇಷನ್ ತುಂಬಾ ಇದೆ ಸ್ವಾಮಿ. ಬೆಂಗಳೂರಿಂದ ಮಾತ್ರ ಫುಲ್ಲು ಡೀಸೆಲಿಗೆ ಎಷ್ಟಾಗುತ್ತೆ ಅಷ್ಟೇ ಸ್ವಾಮಿ ಬಾಡಿಗೆ ಇರೋದು ಇವಾಗ.
ಓಕೆ,
ಡೀಸೆಲ್ಗೆ ಎಷ್ಟಾಗುತ್ತೆ ಹಾಕೊಂಡು ಹೋದ್ರೆ ಹೋಗ್ಬೋದು, ಇಲ್ಲ ಇರ್ಬೋದು.
ಓಕೆ
ಯಾಕಂದ್ರೆ ಟ್ರಾನ್ಸ್ಪೋರ್ಟ್ ಅಲ್ಲಿ ಹಾಕ್ಬಿಡ್ತಾರಲ್ಲ ಸ್ವಾಮಿ, ಅವ್ರು ತಗೊಂಡ್ ಹೋಗ್ಬಿಡ್ತಾರೆ. ಮತ್ತೆ ಬಸ್ಗಳಲ್ಲಿ ತಗೊಂಡ್ ಹೋಗ್ತಾರಲ್ಲ, ಅದರಿಂದ ನಮಗೆ ಮೈನಸ್ ಪಾಯಿಂಟ್ ಆಗುತ್ತೆ.
ಓಕೆ ಮತ್ತೆ ಇನ್ನೊಂದೇನಂದ್ರೆ ಈಗ ನಮ್ಗೆ ಈ ಗಾಡಿ ಅನ್ನೋದು ಆ, ಈಗ ನೀವು ಆಗ್ಲೇ ಅಂದ್ರೆ ಒಂದ್ ನಾಲ್ಕು ವರ್ಷ ಆದ್ಮೇಲೆ ಓನ್ ಆಗುತ್ತೆ ಅಂತ. ಸೊ ಓನ್ ಆದ್ಮೇಲೆ ನಿಮ್ಗೆ ಒಂದು ಸ್ವತಂತ್ರ ಇರ್ತದೆ. ಏನ್ ಅಂದ್ರೆ ಈಗ ಬೆಂಗಳೂರಲ್ಲೇ ದುಡಿಬೇಕಂತೇನಿಲ್ಲ, ಈಗ ಅಲ್ಲಿ ಸೈಡ್ ಹೋದ್ರು ಕೂಡ ಅಲ್ಲಿ ಏನಾದ್ರು ಆತರ.
ಸ್ವತಂತ್ರ ಅನ್ನೋದು ಹೇಳಕ್ಕಾಗಲ್ಲ ಸ್ವಾಮಿ. ಯಾಕಂದ್ರೆ ಇವಾಗ ನಾಲ್ಕು ವರ್ಷ ಅಂದ್ಮೇಲೆ ಅದಕ್ಕೆ ವಾರಂಟಿ ಬಂದು ನಾಲ್ಕು ವರ್ಷ ಕೊಟ್ಟಿರ್ತಾರೆ ಸ್ವಾಮಿ ಗಾಡಿ.
ಹೌದಾ?
ಅದಾದ್ಮೇಲೆ ಗಾಡಿ ಏನಾಗುತ್ತೋ ಹೇಳಕ್ಕಾಗಲ್ಲ ಸ್ವಾಮಿ.
ಓಕೆ
ಅದ್ರ ಮೇಲೆ ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ ನಾವು ನಾಲ್ಕು ವರ್ಷ ಆದ್ಮೇಲೆ.
ಓಹೋ ಓಕೆ. ಸೊ ಇದಕ್ಕೆ
ಇಷ್ಟು ಲಕ್ಷ ಕಿಲೋಮೀಟರ್ಸ್ ಅಂತ ಕೊಟ್ಟಿರ್ತಾರೆ ಸ್ವಾಮಿ.
ಎಷ್ಟು ಲಕ್ಷ ಕಿಲೋಮೀಟರ್ ಇದೆ?
ಎರಡು ಎರಡು ಲಕ್ಷ ಕಿಲೋಮೀಟರ್ಸ್ ಅಂತ ಕೊಟ್ಟಿದ್ದಾರೆ ಸ್ವಾಮಿ ಇದಕ್ಕೆ.
ಎರಡು ಲಕ್ಷ ಈಸಿಲಿ ಆಗ್ಬಿಡುತ್ತೆ ಅಲ್ಲ. ಈಗ ಎಷ್ಟು ಎಷ್ಟು ತಿಂಗಳಾಯ್ತು ಬಂದು ಈಗ?
ಹೌದು ಸ್ವಾಮಿ. ನಾನು ತಂದು ಮೂರು ತಿಂಗಳಾಯ್ತು ಸ್ವಾಮಿ.
ಮೂರು ತಿಂಗಳಾಯ್ತು. ಮೂರು ತಿಂಗಳಾಯ್ತು ಮಾಡ್ಕೊಂಡು.
ಹಾಂ ಸ್ವಾಮಿ, ಮೂರು ತಿಂಗಳಾಯ್ತು.
ಸೊ ಮೂರು ತಿಂಗಳಲ್ಲಿ ಎಷ್ಟು ಹೊಡಿದೆ ಈಗ?
ಒಂದು ನಿಯರ್ ಟು ಒಂದು ಒಂಬತ್ತು ಸಾವಿರ ಹೊಡಿಬೇಕು.
ತುಂಬ ಸಾವಿರ. ನಾಲ್ಕು ವರ್ಷದಲ್ಲಿ ಆರಾಮಾಗಿ ಒನ್ ಟು ಡಬಲ್ ಆಗ್ಬಿಡುತ್ತೆ, ವಾರಂಟಿಗಿಂತ ಜಾಸ್ತಿ ಆಗುತ್ತೆ.
ಆಗುತ್ತೆ ಸ್ವಾಮಿ. ಹೌದು
ಅದ್ರಲ್ಲಿ ನಮ್ಮ ಕೆಲಸದಲ್ಲಂತೂ ಹೋಗೇ ಹೋಗುತ್ತೆ.
ಹೌದು.
ಓಕೆ, ಸೊ ಈಗ ಆ, ಅದೆಲ್ಲ ಬಿಟ್ಟು ಈಗ ನಾರ್ಮಲಿ ಈಗ ಪೋರ್ಟರ್ ಡ್ಯೂಟಿ ಈಗ ಈ ತರ ಬಂದ್ರೆ ಸೊ ಯಾವ ರೀತಿ ಇದೆ ಪೋರ್ಟ್ರಲ್ ವರ್ಕಿಂಗ್ ಈಗ?
ಪೋರ್ಟ್ರಲ್ಲಿ ಏಯ್ಟ್ ಫೀಟಿಗೆ ಬಂದು ಒಂದು ಒನ್ ಸಿಕ್ಸ್ಟೀನ್ ಪರ್ಸೆಂಟ್ ಕಮಿಷನ್ ತೊಗೊಂತಾನೆ ಸ್ವಾಮಿ.
ಓಕೆ
ಮತ್ತೆ ಹೇಳಕ್ಕಾಗಲ್ಲ, ಅವ್ನು ಕೆಲವೊಂದ್ಸತಿ ಸಿಕ್ಸ್ಟೀನ್ ತೊಗೊಂತಾನೆ, ಕೆಲವೊಂದ್ಸತಿ ಸೆವೆಂಟೀನ್ ತೊಗೊಂತಾನೆ, ಫಿಕ್ಸೆಡ್ ಇಲ್ಲ ಒಂದು.
ಓಕೆ
ಅಷ್ಟೇ, ಸಿಕ್ಸ್ಟೀನ್ ಎಲ್ಲ ಸೆವೆಂಟೀನ್ ತೊಗೊಂತಾನೆ. ಮತ್ತೆ ಪೋರ್ಟ್ರಲ್ಲಿ ಇವಾಗ ಬಾಡಿಗೆಗಳು ಕಮ್ಮಿನೇ ಸ್ವಾಮಿ.
ಓಕೆ ಆಸ್ ಅ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಪೋರ್ಟ್ರಲ್ಲಿ ನೀವು ಒಂದಿನ ಈ ಗಾಡಿ ಓಡಿಸಿದ್ರೆ ಎಷ್ಟು ಅರ್ನ್ ಮಾಡ್ತೀರಾ, ಎಷ್ಟು ಖರ್ಚು ಮಾಡ್ತೀರಾ, ಎಷ್ಟು ಉಳಿತದೆ
ಆ್ಯಕ್ಚುಲಿ ವೀಕ್ ಡೇಸಲ್ಲಿ ಬಂದು ಒಂದು around three to four K ಮಾಡ್ಬೋದು ಸ್ವಾಮಿ. ಮೂರರಿಂದ ನಾಲ್ಕು ಸಾವಿರ ಮಾಡ್ಬೋದು ವೀಕ್ ಡೇಸಲ್ಲಿ.
ವೀಕ್ ಡೇಸ್ ಅಲ್ಲಿ? ಓಕೆ
ವೀಕೆಂಡ್ಸಲ್ಲಿ ಡೌಟ್ ಹೇಳೋಕ್ಕಾಗಲ್ಲ.
ಓಕೆ ಸೊ ಈ ಮೂರ್ ಸಾವಿರ ಅಂತಾನೆ ತಗೊಳ್ಳೋಣ. ಓಕೆ, ನಾವು ಒಂದು ಮೂರ್ ಸಾವಿರ ಒಂದು ಮೂರುವರೆಯಲ್ಲಿ ಖರ್ಚು ಎಷ್ಟು ಬೀಳ್ತದೆ ಸ್ವಾಮಿ ನಿಮಗೆ ಒಂದ್ ದಿನಕ್ಕೆ?
ನಮಗೆ ಒಂದೂವರೆ ಸಾವಿರ ರೂಪಾಯಿ ಹೋಗುತ್ತೆ ಸ್ವಾಮಿ.
ಒಂದೂವರೆ ಸಾವಿರ.
ಒಂದೂವರೆ ಸಾವಿರ ಹೋಗುತ್ತೆ.
ಏನೇನಕ್ಕೆ ಅದ್ರ ಲೈಕ್
ಒಂದು ಸಾವಿರ ಡೀಸೆಲ್ ಹೋಯ್ತು ಅಂತೂ ನಾವು ಐನೂರು ರೂಪಾಯಿ ಗಾಡಿಗೆ ಅಂತ ಎತ್ತಿಡ್ಬೇಕು ಸ್ವಾಮಿ. ಯಾಕಂದ್ರೆ ಇವಾಗ ಒಂದು ವರ್ಷಕ್ಕೆ ನಾಲ್ಕು ಗಾಡಿ ಚೇಂಜ್ ಮಾಡಬೇಕಾಗುತ್ತೆ ಸ್ವಾಮಿ.
ಟೈರ್ದು?
ಮತ್ತೆ ಇನ್ಶೂರೆನ್ಸ್ ಒಂದು ಅರೌಂಡ್ ಒಂದು ಮೂವತ್ತೈದರಿಂದ ಮೂವತ್ತೇಳು ಸಾವಿರ ರೂಪಾಯಿ ಇನ್ಶೂರೆನ್ಸ್ ಹೋಗುತ್ತೆ ನಿಮಗೆ.
ಓಕೆ ಓಕೆ
ಮತ್ತೆ ಎಫ್ ಸಿ ಆರ್ ಟಿ ಆಫೀಸ್ಗೆ ಹೋಗಿ ಮಾಡಿಸ್ಬೇಕಾಗುತ್ತೆ.
ಎಫ್ ಸಿ ಇದು ಒಂದು ವರ್ಷಕ್ಕೆ ಬರ್ತದೆ.
ಹೌದು ಸ್ವಾಮಿ.
ಸೊ ಅವಾಗ ಅಂದ್ರೆ ಆ, ಒಂದ್ ಎರಡು ಎರಡೂವರೆ ಅಂತೂ ಉಳಿಸ್ತೀರಾ ಸೊ ದಿನ ಎಲ್ಲ ಉಳಿ.
ಹೌದು ಸರ್.
ಬಟ್ ಒಂದಷ್ಟು ನಾನು ಆ, ಕೇಳ್ಪಟ್ಟಿದ್ದು ಡ್ಯೂಟಿಗೆ ಕಮ್ಮಿ ಇದೆ, ಮಾಡಕ್ ಆಗ್ತಿಲ್ಲ, ಅಷ್ಟೊಂದೇನು ಡ್ಯೂಟಿಗೆ ಬರಲ್ಲ, ಡ್ಯೂಟಿಗೆ ಬಂದ್ರು ಕೂಡ ಈ ಕಮಿಷನ್ ಅನ್ನೋದು ಜಾಸ್ತಿ. ಸೊ ಅದಂಗೆ?
ಕಮಿಷನ್ಗೋಸ್ಕರನೇ ನಾನು ಹೇಳ್ಬೇಕಂದ್ರೆ ಪೋರ್ಟರ್ ಮಾಡೋದು ಬಿಟ್ಟಿದ್ದೀನಿ ಸ್ವಾಮಿ ಇವಾಗ.
ಓಕೆ, ಕಮಿಷನ್ ಜಾಸ್ತಿ.
ಹೌದು ಸ್ವಾಮಿ, ಕಮಿಷನ್ಗೋಸ್ಕರ ನಾನು ಪೋರ್ಟರ್ ಮಾಡೋದು ಬಿಟ್ಟಿದ್ದೀನಿ.
ಓಕೆ,
ಏನೇ ಇದ್ರು ಕಾಂಟ್ಯಾಕ್ಟ್ ಬಾಡಿಗೆಗಳು ಇರ್ತವೆ, ಈ ಥರ ಪರ್ಸನಲ್ ಬಾಡಿಗೆಗಳು ಹೋಗ್ತೀನಿ, ಇಲ್ಲ ಅಂದ್ರೆ ನಾನು ಸುಮ್ಮನೆ ಇರ್ತೀನಿ.
ಪರ್ಸನಲ್
ಇವತ್ತು ಸಂಡೇ, ಇವತ್ತು ಆರ್ಡರ್ ಕೊಡ್ತಾನೆ, ಈ ಕಡೆಯಿಂದ ಒಂದು ಸಿಂಗಲ್ ಡ್ಯೂಟಿ ಕೊಡ್ಬೋದು ಆ ಕಡೆ, ಮತ್ತೆ ಆ ಕಡೆಯಿಂದ ಖಾಲಿನೇ ಬಂದ್ರೆ ಅಲ್ಲಿಂದ ಅಲ್ಲಿಗೆ ಡೀಸೆಲಿಗೆ ಆಗುತ್ತೆ ಕರೆಕ್ಟಾಗಿ.
ಖಾಲಿನೇ ಬರ್ಬೇಕು. ಓಕೆ,
ಸೊ ಹಾಗಾಗಿ ನಾನು ಬೆಸ್ಟ್ ಮಾಡ್ತೀನಿ ಸ್ವಾಮಿ.
ಸೊ ಈಗ ಇನ್ನೊಂದು ಪ್ರಶ್ನೆ ಅಂದ್ರೆ ಆ, ಅದು ಬಿಟ್ಟು ಪೌಡ್ರ್ ಬಿಟ್ಟು ಬೇರೆ ಏನು ಅರ್ನ್ ಮಾಡ್ಬೋದು ಆ, ಈ ಗಾಡಿ ತಗೊಂಡ್ರೆ ನಾವು?
ಪೋರ್ಟ್ರ್ ಬಿಟ್ಟು ಲೋಕಲ್
ಬರೀ ಈಗ ಒಂದಷ್ಟು ಜನಕ್ಕೆ ಏನಕ್ಕೆ ಕೇಳಿದ್ರೆ, ಒಂದಷ್ಟು ಜನಕ್ಕೆ ಹೆಂಗಂದ್ರೆ ಗಾಡಿ ಹಾಕಿದ್ರೆ ಬರೀ ಪೋರ್ಟ್ರು ಈ ತರ ಮಾತ್ರ ಆಪ್ಷನ್ ಅಷ್ಟೇನಾ ಅಂತ.
ಇಲ್ಲ ಸ್ವಾಮಿ, ಪೋರ್ಟ್ರು ಆ ಥರ ಆ್ಯಪ್ ಅಪ್ಲಿಕೇಶನ್ ಕೂಡ ನಂಬ್ಕೊಂಡ್ರೆ ಗಾಡಿ ನಿಜವಾಗ್ಲೂ ಸ್ವಂತ ಮಾಡ್ಕೊಳಕ್ಕಾಗಲ್ಲ.
ಓಕೆ
ಮತ್ತೆ ಒಂದು ಇ ಎಮ್ ಐ ಕೂಡ ಕಟ್ಟಕ್ಕಾಗಲ್ಲ ಪೋರ್ಟ್ರುಗಳನ್ನ ನಂಬ್ಕೊಂಡ್ರೆ.
ಓಕೆ
ಬೇರೆ ಏನಾದರೂ ಕಾಂಟ್ಯಾಕ್ಟ್ ಇಟ್ಕೋಬೇಕು.
ಹ್ಮ್
ಪೋರ್ಟ್ರ್ ಬಿಟ್ಟು ಪೋರ್ಟ್ರನ್ನ ಪಾರ್ಟ್ ಟೈಮ್ ಜಾಬ್ ಥರ ಮಾಡ್ಕೊಂಡು ಅದನ್ನ ಫುಲ್ ಟೈಮ್ ಜಾಬ್ ಮಾಡ್ಕೊಂಡ್ರೆ ಅವಾಗ ಏನಾದರೂ ಮಾಡ್ಬೋದು ಸ್ವಾಮಿ.
ಹ್ಮ್ ಓಕೆ, ನೀವು ಇದ್ರಲ್ಲಿ ಪರ್ಸನಲ್ ಆರ್ಡರ್ಗಳಂದ್ರೆ ಎಲ್ಲೂ ಎಷ್ಟೆಷ್ಟು ದೂರ ಹೋಗಿದ್ದೀರಾ, ಎಲ್ಲೆಲ್ಲ ಕಡೆ ಹೋಗಿದ್ದೀರಾ?
ಆ, ಸ್ವಾಮಿ ನಾನು ಹಂಗೆ ನಮ್ಮ ಪರಿಚಯ ಇರೋರ್ದೆ ತಮಿಳ್ನಾಡಿಗೆ ಹೋಗಿದ್ವಿ ಸ್ವಾಮಿ, ವೃದ್ಧಾಚಲಂ ಅರೌಂಡ್ ಒಂದು three hundred four hundred kilometre
ಓಕೆ, so ಆ ಥರ ಒಂದು long ಆರ್ಡರ್ನ ನೀವು ತಗೊಂಡ್ರೆ ಎಷ್ಟು ದುಡ್ಡು ಸಿಗುತ್ತೆ ಸರ್?
ಸ್ವಾಮಿ. ದುಡ್ಡು ಅನ್ನೋದ್ಕಿಂತ ಅದರಲ್ಲಿ ಫಿಕ್ಸ್ ಅನ್ನೋದು ಇರೋಲ್ಲ. ಆ, ಪರಿಚಯ ಇರೋದ್ರಿಂದ ನಾನು ಕಮ್ಮಿ ತೊಗೊಂಡಿದ್ದೆ.
ಓಕೆ ಓಕೆ ಒಂದು ಅಂದಾಜಾಗಿ ಈಗ ಬೇ- ಬೇರೆ ಯಾರೋ ಒಬ್ಬ ಕಸ್ಟಮರ್ ಅಂತ ಅನ್ಕೊಳ್ಳೋ
ಆ, ಅಂದಾಜು ಒಂದು ಇವಾಗ ಒಂದು ಮುನ್ನೂರು ಕಿಲೋಮೀಟ್ರ್ ಹೋದ್ವಿ ಅಂದ್ರೆ ಒಂದು ಹದಿನೈದು ಸಾವಿರ ರೂಪಾಯಿ ಬರ್ಬೋದು ಸ್ವಾಮಿ.
ಹದಿನೈದು ಸಾವಿರ.
ಹೌದು.
ಸೊ ಹದಿನೈದು ಸಾವಿರದಲ್ಲಿ ಈಸಿಲಿ ನಿಮ್ಗೊಂದು ಏಳು ಸಾವಿರ ಖರ್ಚು ಬೀಳ್ತದ, ಐದು ಸಾವಿರ
ಹಾಂ ಸ್ವಾಮಿ, ಒಂದು ಏಳು ಸಾವಿರ ಬರುತ್ತೆ ಸ್ವಾಮಿ.
ಟಿ ಪಿ ಎಲ್ಲ ಬರ್ತದೆ
ಹಾಂ, ಟಿ ಪಿ ಡೀಸೆಲ್ ಎಲ್ಲ ಸೇರಿ ಒಂದು ಏಳು ಸಾವಿರ ಹೋಗುತ್ತೆ ಸ್ವಾಮಿ.
ಏಳು ಸಾವಿರ ಎಂಟು ಸಾವಿರ ಹೋಗಿ ಹೋಗುತ್ತೆ.
ಹೋಗುತ್ತೆ ಸ್ವಾಮಿ.
ಸೊ ಹೋಗಿ ಬರೋದಕ್ಕೆ ಅಂದ್ರೆ ಬರ್ತಾ ಏನಾದ್ರು ಡ್ಯೂಟಿಗೆ ಸಿಗ್ತದ ನಿಮ್ಗೆ ಆ ಥರ ಲಾಂಗ್ ಹೋದಾಗ?
ಹ್ಮ್ ಕಾದ್ರೆ ಸಿಗ್ಬೋದು ಸ್ವಾಮಿ, ಸಿಗ್ದೇನೂ ಇರ್ಬೋದು, ಅದು ಹೇಳಕ್ಕಾಗಲ್ಲ ಸ್ವಾಮಿ ಅದು.
ಹೇಳಕ್ಕಾಗಲ್ಲ.
ಹೌದು, ಯಾಕಂದ್ರೆ ಆ ಕಡೆ ಹೋಗಿರ್ತೀವಿ, ಆ ಕಡೆ ಗಾಡಿಗಳಿಗೆ ಜಾಸ್ತಿ ಪ್ರಿಯಾರಿಟಿ ಕೊಡ್ತಾರೆ.
ಓಕೆ, ಸೊ ರಿಟರ್ನ್
ಮತ್ತೆ ನಮ್ಮ ಗಾಡಿ ಕೊಟ್ಟರು ಡೀಸೆಲಿಗೆ ಆಗೋಷ್ಟು ಕೊಡ್ತಾರೆ. ಸೊ ಅದಕ್ಕೆ ಆ ಥರ ಬಾಡಿಗೆಗಳು ನಾವು ಹೊಡೆಯಲ್ಲ, ಕಮ್ಮಿ ಬಾಡಿಗೆ ಹೊಡೆಯೋದೇ ಇಲ್ಲ, ಖಾಲಿ ಬೇಕಾದ್ರೆ ಬಂದ್ಬಿಡ್ತೀವಿ.
ಸೊ ಫೈನಲ್ ಆಗಿ ನಾನು ನಿಮ್ಗೆ ಈ ವಿಡಿಯೋದನ್ನ ನೋಡ್ತಿರೋರ್ಗೆ, ಸೊ ಯಾರಾದ್ರೂ ಈಗ ನೆಕ್ಸ್ಟ್ ಲೈಕ್ ಆಗ್ಬೇಕು ಅನ್ನೋ ಆಸೆ ಇರ್ತದೆ, ಏನೋ ಮಾಡ್ಬೇಕು, ನಮ್ಗೊಂದು ಸುಮಾರು ಜನ ಅಂತ ಡ್ರೈವಿಂಗ್ ಫೀಲ್ಡ್ಗಂತೂ ಬರೋರಂತೂ ಸುಮಾರು ಜನ ಇದ್ದಾರೆ.
ಹೌದು.
ಈಗ ಯಾವ್ದೇ ಸ್ಕೂಲಲ್ಲಿ ಕೂಡ ನಾವು ಹೋಗ್ಬಿಟ್ಟು ಅಂದ್ರೆ ಅದೊಂಥರ ಏನೋ ಗೊತ್ತಿಲ್ಲ, ಆ, ಆಟ ಓಡಿಸ್ತೀನಿ ಗಾಡಿ ಓಡಿಸ್ತೀನಿ ಅಂತ ಈ ಒಂದು ಹುಚ್ಚೆ ಜಾಸ್ತಿ ನಮ್ಮ ಹುಡುಗರಿಗೆ. ಸೊ ಏನಾದ್ರೂ ಬಿಸ್ನೆಸ್ ಬಿಟ್ಟು ಬೇರೆ ಈ ಫೀಲ್ಡ್ಗೆ ಬರೋದು ಒಳ್ಳೇದಂತ್ರ, ಇಲ್ಲ ಇದೇ ಮಾಡಿದ್ರೆ ಒಳ್ಳೇದಂತ? ನಿಮ್
ಅಂದ್ರೆ ಡ್ರೈವಿಂಗ್ ಅಲ್ಲಿ ಬರ್ಬೇಕಂದ್ರೆ ರಿಸ್ಕ್ ತೊಗೊಳಕ್ಕೂ ರೆಡಿ ರೆಡಿ ಇರ್ಬೇಕು ಸ್ವಾಮಿ, ಹೇಳಕ್ಕೂ ರೆಡಿ ಇರ್ಬೇಕು.
ಬೀಳಕ್ಕೂ ರೆಡಿ ಇರಬೇಕು, ಹೇಳಕ್ಕೂ ರೆಡಿ ಇರಬೇಕು. ಓಕೆ,
ಮತ್ತೆ ಯಾವ ಟೈಮಲ್ಲಿ ಏನಾಗುತ್ತೆ ಹೇಳಕ್ಕಾಗಲ್ಲ.
ಹ್ಮ್
ಫ್ಯಾಮಿಲಿ ಎಲ್ಲಾರನ್ನೂ ಬಿಟ್ಬಿಡ್ಬೇಕು, ಫ್ಯಾಮಿಲಿ ಫ್ರೆಂಡ್ಸು ಮನೆ ಎಲ್ಲಾನು ಬಿಡ್ಬೇಕಾಗುತ್ತೆ. ಕೆಲವೊಂದ್ಸತಿ ಊಟನೂ ಬಿಡ್ಬೇಕಾಗುತ್ತೆ, ಒಂದ್ ಫುಲ್ ಡೇನು ಊಟ ಬಿಡ್ಬೇಕಾಗುತ್ತೆ ಸ್ವಾಮಿ. ಇವೆಲ್ಲ ಬಿಡ್ತೀನಿ, ನಾನು ಕಷ್ಟಪಟ್ಟು ದುಡಿತೀನಿ, ಒಂದಲ್ಲ ಒಂದಿನ ಸಾಧಿಸ್ತೀನಿ ಅಂತ ಬಂದ್ರೆ ಬರ್ಬೋದು ಸ್ವಾಮಿ ಈ ಫೀಲ್ಡಿಗೆ. ಇಲ್ಲ ನನಗೆ ಫ್ಯಾಮಿಲಿ ಬೇಕು, ಫ್ರೆಂಡ್ಸ್ ಬೇಕು, ಎಲ್ಲರೂ ಬೇಕು ಅಂತ ಹೇಳಿದ್ರೆ ಏನು ಮಾಡೋಕ್ಕಾಗಲ್ಲ ಸ್ವಾಮಿ ಡ್ರೈವಿಂಗ್ ಫೀಲ್ಡ್.
ನಂದೊಂದ್ ಕಡೆ ಆ, ಒಂದ್ ಪ್ರಶ್ನೆ, ಈ ಇಪ್ಪತ್ತೆರಡು ವರ್ಷಕ್ಕೆ ಈ ರಿಸ್ಕ್ ತಗೊಂತೀನಿ ಅಂತ ಅನ್ಸ್ಲಿಲ್ವಾ ನಿನ್ಗೆ? ಅಂದ್ರೆ ಆ
ಇದು ಯಾವತ್ತೂ ನನ್ ಕನ್ಸು ಮನ್ಸಲ್ಲಿ ಅನ್ಕೊಂಡಿರ್ಲಿಲ್ಲ ಸ್ವಾಮಿ. ಲಾಸ್ಟ್ ಒಂದು ಇಪ್ಪತ್ತು ವರ್ಷದಿಂದ ನನಗೆ ಮಾಡ್ಲೇಬೇಕಂತ ಹೇಳಿದ್ದು, ಒಂದ್ ಎರಡು ವರ್ಷದಿಂದ ಅವಾಗ್ಲಿಂದ ಮಾಡ್ಲೇಬೇಕಂತ ಹೇಳಿದ್ದೆ ನಾನು. ನಾನು ಇನ್ಸ್ಟಾ ಬಯೋದಲ್ಲೂ ಕೂಡ ಹಾಕಿದ್ದೀನಿ, ಇಪ್ಪತ್ತೈದು ಇಪ್ಪತ್ತಾರಕ್ಕೆ ನಾನು ಸಾಯ್ಬೇಕು ಇಲ್ಲ ಗೆಲ್ಬೇಕು ಅಂತೇಳಿ, ಸಾಧಿಸ್ಬೇಕು ಅಂತೇಳಿ.
ಡ್ರೀಮ್ ಅಚೀವ್ ಮಾಡ್ಬೇಕು. ಓಕೆ,
ಸೊ ಆಗಿದೆ ಇವಾಗ.
ಒಳ್ಳೇದಾಗ್ಲಿ. ಒಂದು ನಮ್ಗೆ ಖುಷಿ ಏನ್ ಗೊತ್ತಾ ಸಿ, ನಿಜವಾಗ್ಲೂ ಖುಷಿ. ಯಾಕಂದ್ರೆ ಒಂದು ಮೂರು ವರ್ಷ ಹಿಂದೆ ಆ, ಪರಿಚಯ ಆದಾಗ ನನಗೆ ಈಗ್ಲೂ ನೆನಪಿದೆ, ಇಲ್ಲ ಅಣ್ಣ ನಾನು ದಾವಣಗೆರೆಗೆ ಹೋಗ್ಬಿಡ್ತೀನಿ, ನನ್ ಕೈಲಿ ಆಗ್ತಿಲ್ಲ ಬೆಂಗಳೂರಲ್ಲಿ, ಡ್ರಾಪ್ ಔಟ್ ಮಾಡ್ತೀನಿ ಬೆಂಗಳೂರಲ್ಲಿ, ನನ್ ಕೈಲಿ ಮಾಡಕ್ ಆಗ್ತಿಲ್ಲ ಅಂತ.
ಹೌದು ಸ್ವಾಮಿ, ನಾನು ಡ್ರಾಪ್ ಔಟ್ ಮಾಡ್ತೀನಿ ಅಂತ ಹೇಳಿದೆ ಸ್ವಾಮಿ. ಅದು ಆಕ್ಚುಲಿ ನೀವೇ ಧೈರ್ಯ ತುಂಬಿ, ನೀವು ಮತ್ತೆ ಗಜಾನಂದ ಅಣ್ಣ ಅವರು ಧೈರ್ಯ ತುಂಬಿ, ಇಲ್ಲ ನಾವೆಲ್ಲ ನಿಮ್ ಜೊತೆ ಇರ್ತೀವಿ, ಬೇಕಾದ್ರೆ ನಮ್ಮ ಏರಿಯಾ ಕಡೆ ಬಂದ್ಬಿಡು ಅಂತೇಳಿ ಪ್ರೋತ್ಸಾಹ ತುಂಬಿ ಇವತ್ತು ಇಲ್ಲಿವರೆಗೂ ಬರ್ಬೇಕಂದ್ರೆ ನೀವೆಲ್ಲ ಕಾರಣಗಳು ಸ್ವಾಮಿ ನಿಮಗೆ.
ಸೊ ಒಂಥರ ಖುಷಿನೇ, ಬಟ್ ನಿನ್ ಧೈರ್ಯ ನಾನು ಮೆಚ್ಕೊಂತೀನಿ. ಏನಕ್ಕೆ ಅದೇ ಹೇಳ್ತಿದ್ದೀನಲ್ಲ, ಯಾಕಂದ್ರೆ ಯಾರೇ ಆಗ್ಲಿ ಏನೇ ಆಗ್ಲಿ ನಾವ್ ಹೇಳ್ಬೋದು ಅಷ್ಟೇ, ಬಟ್ ಅದನ್ನ ಮುಂದೆ ನಿಂತು ಸಾಧಿಸೋದಿದೆಯಲ್ಲ ಅದು ತುಂಬಾ ಕಷ್ಟ. ಸೊ ನನ್ಗೆ ಈಗ ಖುಷಿ ಆಗುತ್ತೆ, ಯಾಕಂದ್ರೆ ಅವತ್ತು ಇಲ್ಲ ನಾನು ಹೋಗೇ ಬಿಡ್ತೀನಿ, ನನ್ನ ಗಾಡಿ ಎಲ್ಲ ತಗೊಂಡು ಹೋಗ್ಬಿಡ್ತೀನಿ, ಪಿ ಜಿ ಖಾಲಿ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಸೊ ಅವತ್ತು ನಮ್ಗೆ ನಮಗೂ ಬೇಜಾರಾಗ್ತಿತ್ತು, ಯಾಕಂದ್ರೆ ಅವ್- ಅವ್ರಿಗೆ ಒಂದು ಆಸೆ ಇತ್ತು, ಏನೋ ಮಾಡ್ಬೇಕು ಅನ್ನೋ ಕನ್ಸಿತ್ತು. ಬಟ್ ಖುಷಿ ಈ ಈಗ ನೀನ್ ಇಷ್ಟು ರಿಸ್ಕ್ ತಗೊಂಡು ನಾವು ಮಾಡಿಲ್ಲ, ನಿಜವಾಗ್ಲೂ ಹೇಳ್ತೀನಿ. ನಾನು ಆಸೆ ಇದೆ, ನನಗೂ ಸುಮಾರು ಆಸೆ ಇದೆ, ಬಟ್ ರಿಸ್ಕ್ ತಗೊಳಕ್ ಭಯ, ಅಂದ್ರೆ ಏನಾಗುತ್ತೋ ಏನೋ ಅಂತ. ಬಟ್ ನೀವು ರಿಸ್ಕ್ ಮಾಡಿದೀರಾ. ಮತ್ತೆ ಇನ್ನೊಂದು ನೀವು ಒಂದ್ ಮಾತು ಹೇಳಿದ್ರೆ ಆಗ್ಲಿ, ಅಂದ್ರೆ ಈ ಗಾಡಿನೇ ಓಡಿಸಿ ದುಡಿ ದುಡ್ದು ಇ ಎಂ ಐ ಕಟ್ತೀನಿ ಅಂತಲ್ಲ, ನೀನ್ ಇನ್ನೂ ಬೇರೆ ಕೆಲಸ ಮಾಡಿ ಕೂಡ ನಾನು ಇದನ್ನ ಸಾ- ಇದನ್ನ ಮಾಡ್ತೀನಿ ಅಂತಲ್ಲ, ಅದು ಮೆಚ್ಕೊಂಡೆ.
ಹೌದು ಹೌದು ಸರ್.
ಸೊ ಒಳ್ಳೇದಾಗ್ಲಿ. ಅಂಡ್ ಇನ್ನ ನಮ್ಮ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ನಮ್ಮ ಅಂದ್ರೆ ಹುಡುಗರುಗಳಿಗೆ?
ಏನ್ ಹೇಳ್ತೀನಿ ಅಂದ್ರೆ, ಯಂಗ್ ಜನ್ರೇಷನ್ ಅವರು ಡ್ರೈವಿಂಗ್ ಫೀಲ್ಡಿಗೆ ಬರ್ತೀನಿ ಅಂದ್ರೆ ಹ್ಮ್, ಎಲ್ಲ ಅದೇ ಹೇಳ್ದಂಗೆಲ್ಲ ಬಿಡ್ಬೇಕು. ಮತ್ತೆ ಕೋಪ ಸ್ವಲ್ಪ ಕಮ್ಮಿ ಇರಬೇಕು, ತಾಳ್ಮೆಯಿಂದ ಇರಬೇಕು.
ತಾಳ್ಮೆ.
ಹೌದು ಸ್ವಾಮಿ, ಯಂಗ್ ಜನ್ರೇಷನ್ ಅವ್ರು ಮೊದಲು ತಾಳ್ಮೆಯಿಂದಾನೇ ಇರ್ಬೇಕು.
ಓಕೆ
ಡ್ರೈವಿಂಗ್ ಫೀಲ್ಡಲ್ಲಿ ಬರ್ತೀನಿ ನಾನು ಫಸ್ಟ್.
ಓಕೆ ಆಯ್ತು.